ನಮಸ್ಕಾರ ಧನಿಕರಿಗೆ.
ಹೋ ಬಾ ವಿಕ್ರಮ್, ಬಾಂಬೆಯಿಂದ ಯಾವಾಗ ಬಂದೆ? ಹೋದ ಕೆಲಸ ಎಲ್ಲ ಪಕ್ಕ ಆಯ್ತು ತಾನೆ?
ಹೋದ ಕೆಲಸ ಸಕ್ಸಸ್ ಆಯ್ತು ಧನಿಕರೇ. ಈಗ ನಮ್ಮ ಫ್ಯಾಕ್ಟರಿಯ ಬಿಡಿ ಸಾಮಾನುಗಳು ಸಿಗಬೇಕಾದರೆ ಬಹಳ ಕಷ್ಟ. ಯಾಕೆಂದರೆ ಅಂದಿಗಿಂತ ಇಂದಿಗೆ ರೇಟು ಎರಡು ಪಟ್ಟು ಜಾಸ್ತಿ ಆಗಿಬಿಟ್ಟಿದೆ. ಎಷ್ಟಾದ್ರೇನು ನಮ್ಮ ಕೆಲಸಕ್ಕೆ ಅಡ್ಡಿಯಾದಾಗ ಕೊನೆ ಇಲ್ಲವಲ್ಲ, ಕೊಂಡುಕೊಳ್ಳಲೇಬೇಕಾಯ್ತು.
ಎಷ್ಟಾದರೇನು, ಖರೀದಿಸಿಕೊಂಡು ಬಾ ಎಂದು ನಿನ್ನನ್ನು ಕಳಿಸಿದ್ದಲ್ಲವೇ? ಇರಲಿ, ಮುಂಬೈಗೆ ಹೋಗಿ ಬಂದ ಖರ್ಚು ಎಷ್ಟಾಯ್ತು? ಖರೀದಿಸಿದ ಸಾಮಾನುಗಳೆಲ್ಲ ಒರಿಜಿನಲ್ ಇವೆ ತಾನೆ?
ಗ್ಯಾರಂಟಿ ಹತ್ತು ವರ್ಷ ಅಗ್ರಿಮೆಂಟ್ ಬರೆದು ಕೊಟ್ಟಿದ್ದಾರೆ. ರೇಟಿನಲ್ಲಿ ಜಾಸ್ತಿ ಆದರೂ ಮಾಲ್ ಮಾತ್ರ ಪಕ್ಕ. ಹಾ, ಲೆಕ್ಕ ಕೇಳಿದ್ರಲ್ಲ, ಇಲ್ಲಿದೆ ನೋಡಿ. ಇದರಲ್ಲಿ ಎಲ್ಲ ಖರ್ಚು ವೆಚ್ಚದೊಂದಿಗೆ ಸರಿಯಾದ ವಿವರವಿದೆ.
ಹಾ, ಇದೇನು? ಮುಂಬೈ ಟಾಟಾ ಕಂಪನಿಯಲ್ಲಿ ಖರೀದಿಸಿದ ಬಿಡಿ ಸಾಮಾನುಗಳ ಖರ್ಚು ಇಪ್ಪತ್ತು ಲಕ್ಷ. ಊಟ ವಸತಿ ಇನ್ನುಳಿದ ಖರ್ಚು ಇಪ್ಪತ್ತೈದು ಸಾವಿರ. ಒಟ್ಟು ಇಪ್ಪತ್ತು ಲಕ್ಷ ಇಪ್ಪತ್ತೈದು ಸಾವಿರ. ವಿಕ್ರಮ್, ಮುಂಬೈಯ ಸಾಮಾನುಗಳನ್ನು ಖರೀದಿ ಮಾಡಲು ಹೋಗಿದ್ದೀಯೋ ಇಲ್ಲ ಟಾಟಾ ಕಂಪನಿಯನ್ನು ಖರೀದಿ ಮಾಡಲು ಹೋಗಿದ್ದೀಯೋ? ಕೇವಲ ಒಂದು ವರ್ಷದಲ್ಲಿ ರೇಟಿನಲ್ಲಿ ಇಷ್ಟೊಂದು ಬದಲಾವಣೆ ಆಗಲು ಅದು ಹೇಗೆ ಸಾಧ್ಯ?
ಧನಿಕರೇ, ನಾನು ಕೊಟ್ಟ ಲೆಕ್ಕದಲ್ಲಿ ನಿಮಗೆ ಏನಾದರೂ ಅನುಮಾನ ಕಂಡು ಬಂದಲ್ಲಿ ಬೇಕಾದರೆ ನೀವೇ ಟಾಟಾ ಕಂಪನಿಗೆ ಟೆಲಿಗ್ರಾಮ್ ಕೊಡಿ. ಅಷ್ಟು ಕೂಡ ನಿಮಗೆ ಗ್ಯಾರಂಟಿ ಆಗದಿದ್ದರೆ ಸ್ವತಃ ನೀವೇ ಭೇಟಿಯಾಗಿ ಬನ್ನಿ. ಅಲ್ಲ ಧನಿಕರೇ, ನಿಮ್ಮ ಜೀತದಳಾಗಿ ದುಡಿಯುವ ನನಗೆ ನೀವು ಹೇಳಿದ ವಾಕ್ಯವೇ ನನಗೆ ಮುಖ್ಯ. ಕಾಯಕವೇ ಕೈಲಾಸ, ಕಾಯಕಕ್ಕೆ ಕಳಂಕವಿಟ್ಟು ಮೋಸ ಮಾಡುವ ಮತಿಹೀನ ನಾನಾಗಲಾರೆ.
ಮಿಸ್ಟರ್ ವಿಕ್ರಮ್, ನೀನು ಮೋಸಗಾರನೋ ಮತಿಹೀನನೋ ಎಂಬುದಕ್ಕೆ ಉತ್ತರ ನೀನು ಹೇಳಬೇಕಾಗಿಲ್ಲ. ಅದು ನೀನು ಬರೆದಿಟ್ಟು ಹೋದ ಫ್ಯಾಕ್ಟರಿಯ ಲೆವೆಲ್ ಬುಕ್ಕಿನಲ್ಲಿ ಲೆಕ್ಕವಿರುತ್ತದೆ. ಒಂದಕ್ಕೆ ಹತ್ತು ಪಟ್ಟು ಲೆಕ್ಕ ಹಚ್ಚಿ ತೋರಿಸಿದರೆ ದುಡ್ಡು ಎಂದರೆ ನಿಮ್ಮ ದೊಡ್ಡಪ್ಪನ ಮನೆಯೆಂದು ತಿಳಿದುಕೊಂಡಿರಿ ಏನು?
ಅಂತೂ ನನ್ನ ಮೇಲೆ ಎಲ್ಲರ ವಿಶ್ವಾಸ ಕಡಿತವಾಗಿದೆ ಅಲ್ಲ. ಅಲ್ಲ ಧನಿಕರೇ, ನಾನು ಕೊಟ್ಟ ಲೆಕ್ಕದಲ್ಲಿ ಬದಲಾವಣೆ ಆದದ್ದು ಬರೇ ಕಾರ್ಮಿಕರ ಸಂಬಳ ಹಾಗೂ ಬೋನಸ್ ಅಷ್ಟೇ. ಏಕೆ ನಾ ಕೊಟ್ಟದ್ದು ಸುಳ್ಳೆಂಬ ಭಾವನೆ ನಿಮಗೆ?
ಬರೆದಿಟ್ಟ ಲೆಕ್ಕದಲ್ಲಿ ಸಂಬಳ ಬೋನಸ್ ಅಂತ ಹೇಳ್ತೀರಿ. ಕಾರ್ಮಿಕರು ಈಗ ಮುಷ್ಕರ ನಡೆಸುತ್ತಿದ್ದಾರೆ.
ನಾವು ಬಡಪಾಯಿಗಳಿಗೆ ಏನು ಕೊರತೆ ಮಾಡಿದ್ದೇವೆ ಎಂದು ಈ ರೀತಿ ಕೆಲಸ ಮಾಡುತ್ತಿದ್ದಾರೆ. ನಮ್ಮ ಎದುರು ನಿಂತವರು ಹೋರಾಡುವುದಾದರೆ ಅಂತ ಕಾರ್ಮಿಕರನ್ನು ಇಲ್ಲೇ ಕಿತ್ತಾಚಿ ಬಿಡಿ. ಮತ್ತೆ ಪರ ಊರಿನ ಕಾರ್ಮಿಕರನ್ನು ತಂದರಾಯಿತು. ವಿಕ್ರಮ್, ಇಷ್ಟು ದಿನಗಳಲ್ಲಿ ಈ ವಿಷಯ ನನಗೇಕೆ ತಿಳಿಸಲಿಲ್ಲ?
ಧನಿಕರೇ, ಕಾರ್ಮಿಕರ ಮೇಲೆ ನಾವು ಕೆಲಸ ಮಾಡುತ್ತಿರ್ತೇವೆಂದು ಅವರು ನಮ್ಮ ಮೇಲೆ ರೇಗಾಡಿ ಬರುವುದು ಸಹಜ. ನಾನು ಇಷ್ಟು ದಿನ ಊರಲ್ಲಿ ಇದ್ದಿಲ್ಲ. ಈ ನಿಮ್ಮ ಮಗನ ಮ್ಯಾನೇಜ್ಮೆಂಟ್ ನಲ್ಲಿ ಸಿಕ್ಕಷ್ಟು ಅಲ್ಲಲ್ಲ ಕಲ್ಲೋಲವಾಯಿತು ಎನ್ನುವುದಕ್ಕೇನಾದರೂ ನಾವು ತಲೆ ಬಾಗಿದರೆ ಮುಂದೆ ನಮ್ಮ ಕಂಪನಿಯ ಕದ ಮುಚ್ಚಬೇಕಾಗುತ್ತದೆ ನಮ್ಮ ಸ್ಥಿತಿ.
ವಿಕ್ರಮ್, ಕಂಪನಿಯ ಕದ ಮುಚ್ಚಲು ಅದೇನು ನಿಮ್ಮಪ್ಪನ ಮನೆ ಅಲ್ಲ. ಕೋಟ್ಯಾನುಗಟ್ಟಲೆ ಉತ್ಪನ್ನ ತೆಗೆಯುವ ಕಂಪನಿಯನ್ನು ಕೇವಲ ಕಾರ್ಮಿಕರ ಸಂಬಳಕ್ಕಾಗಿ ಕೀಲಿ ಹಾಕಬೇಕೆ? ಹಿಂದೆ ಅವರೆಲ್ಲರಿಗೂ ಸಂಬಳ ಹಾಗೂ ಒಂದು ವರ್ಷದ ಬೋನಸ್ ಕೊಟ್ಟು ಅವರ ಉಪವಾಸ ಸತ್ಯಾಗ್ರಹವನ್ನು ಸಮಾಪ್ತಿ ಮಾಡಲೇಬೇಕು.
ಅಂದ್ರೆ ಈಗ ಸದ್ಯ ನಾವು ಕಾರ್ಮಿಕರ ಸಂಬಳಕ್ಕೆ ಸಹಿ ಹಾಕಬೇಕೇನು? ವಿಜಯ್, ಕಾರ್ಮಿಕರಂತ ಕರುಣೆ ತೋರಿ ತೋರಿ ನಾವು ಅವರಿಗೆ ತಲೆ ಬಾಗಿದರೆ ನಮಗೆ ತಿರುಗು ಬಾಣ ಬಿಡುತ್ತಾರೆ ಬಡಪಾಯಿಗಳು. ಅವರು ಕೇಳಿದಾಗಲೆಲ್ಲ ದುಡ್ಡು ಕೊಡುತ್ತಾ ಹೋದರೆ ನಾವು ಹೊಸದಾಗಿ ಕಟ್ಟಿಸ್ತಿರೋ ಟ್ಯಾಬ್ಲೆಟ್ ಫ್ಯಾಕ್ಟರಿಯ ಬಿಲ್ಡಿಂಗಿನ ಕಟ್ಟಡದ ಗತಿ ಏನು?
ಬಿಲ್ಡಿಂಗಿನ ಕಟ್ಟಡ ಅಷ್ಟಕ್ಕೆ ನಿಂತರೂ ಸರಿ, ಕಾರ್ಮಿಕರ ಸಂಬಳ ಕೊಡಲು ಮಾತ್ರ ಗ್ಯಾರಂಟಿ. ಪಾಪ ಬಡಪಾಯಿ ಕಾರ್ಮಿಕರು ತಿಂಗಳಲ್ಲಿ ಬರುವ ಸಂಬಳದಲ್ಲಿ ತಮ್ಮ ಸಂಸಾರವನ್ನು ನಡೆಸಿಕೊಂಡು ಹೋಗುವುದಲ್ಲದೆ ತಮ್ಮ ಮಕ್ಕಳ ವಿದ್ಯಾಭ್ಯಾಸ ಕೂಡ ಮಾಡಿಸಬೇಕು. ನಮ್ಮ ದೇಶದಲ್ಲಿ ಬಡತನ ಆಕಾರ ತಲೆದೋರಿ ನಿಲ್ಲಬೇಕಾದರೆ ನಮ್ಮಂತಹ ದೊಡ್ಡ ದೊಡ್ಡ ಫ್ಯಾಕ್ಟರಿಯ ಮಾಲೀಕರೇ ಕಾರಣ. ಹಗಲು ರಾತ್ರಿ ಬೆವರು ಸುರಿಸಿ ದುಡಿಯುವವರು ಅವರು, ಅದರ ಲಾಭ ಪಡೆಯುವವರು ನಾವು. ಹೀಗಿದ್ದಾಗ ನಾವೆಲ್ಲರೂ ಒಂದೇ ಎಂಬ ಸಮತಾ ಭಾವನೆ ನಮ್ಮಲ್ಲೇಕೆ ಮೂಡಿ ಬರಬಾರದು?
ಕೇಳಿ ಧನಿಕರೇ, ನಿಮ್ಮ ಮಗನ ಮಾತನ್ನು ದುಡಿಯುವ ಕಾರ್ಮಿಕರು ಕೂಡ ತನ್ನ ಸ್ವಂತ ಪಾರ್ಟ್ನರ್ ಆಗಿ ಮಾಡಿಕೊಳ್ತಾರೋ ಏನು? ನಿಮ್ಮ ದೌರ್ಜನ್ಯಕ್ಕೆ ತಲೆಬಾಗ ಬಡ ಅಧಿಕಾರಿಗಳು ಇಷ್ಟು ತಲೆ ಎತ್ತಿ ನಿಲ್ಲಬೇಕಾದರೆ ಈ ನಿಮ್ಮ ಚಿರಂಜೀವಿಯ ಬೆಂಬಲ ಅವರಿಗಿದೆ. ಅಂತೆಯೇ ನಾ ಮುಂಬೈಗೆ ಹೋಗಿ ಬರುವಷ್ಟರಲ್ಲಿ ಇಂಥ ಗೊಂದಲ ನಡೆದು ಬಿಟ್ಟಿದೆ. ನಾನಿದ್ದಾಗ ಅವರೇಕೆ ಈ ರೀತಿ ನಡೆದುಕೊಳ್ಳಲಿಲ್ಲ? ನೀವೇ ಹೇಳಿ ಹೇಳಿ.
ಹೌದು ವಿಜಯ್, ನೀನಿನ್ನ ಮೇಲೆ ಕಾರ್ಮಿಕರಿಗೆ ಯಾವ ತರಹದ ಸಹಕಾರ ಮಾಡಿಕೊಡುದು? ನಾವು ಹೇಳಿದಂತೆ ಕೇಳಿ ಕೆಲಸ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ಅವರನ್ನು ಹಾಗೆ ಉಪವಾಸ ಮಲಗಿಸಬೇಕು. ಅಂದ್ರೆ ಬುದ್ಧಿ ಬರುತ್ತದೆ ಆ ಬಡ್ಡಿ ಮಕ್ಕಳಿಗೆ. ಹಾ ವಿಕ್ರಮ್, ವಿಕ್ರಮ್ ಹಿಂದೆ ನೀನು ಫ್ಯಾಕ್ಟರಿಗೆ ಹೋಗಿ ಕೆಲಸ ಶುರುವಾಗುವಂತೆ ಮಾಡು. ವಿಜಯ್, ಹಿಂದಿನಿಂದ ಫ್ಯಾಕ್ಟರಿಯ ಜವಾಬ್ದಾರಿಯನ್ನು ಸರಿಯಾಗಿ ನೋಡಿಕೊಂಡು ಹೋಗು. ವಿಕ್ರಮನಿಗೆ ಎದುರಾಡಿ ಫ್ಯಾಕ್ಟರಿ ಬಂದ್ ಮಾಡುವ ಪ್ರಯತ್ನ ಮಾಡಬೇಡ, ತಿಳಿಯಿತೆ?
ಏನಪ್ಪಾ, ನಮ್ಮ ಕೈಯಲ್ಲಿ ಕೂಲಿ ಆಳಾಗಿ ಕೆಲಸ ಮಾಡುವ ಈ ಕಳ್ಳ ಮ್ಯಾನೇಜರ್ ನಿಮಗೆ ಮುಖ್ಯವಾದ ಎತ್ತ ಮಗ ವಿಶ್ವಾಸಹೀನನಾದ ಅಲ್ಲವೇ? ಆಗ್ಲಿ, ನಿಮಗೊಂದು ಕಾಲ ಬಂದರೆ ನನಗೊಂದು ಕಾಲ ಬಂದೇ ಬರುತ್ತೆ. ನಾನೀಗಲೇ ಫ್ಯಾಕ್ಟರಿಗೆ ಹೋಗಿ ಕಾರ್ಮಿಕರನ್ನು ಉದ್ದೇಶಿಸಿ ಮಾತನಾಡಿ ಕೆಲಸ ನಡೆದಂತೆ ಮಾಡುತ್ತೇನೆ. ನೀವು ಅದು ಹೇಗೆ ದುಡಿಸಿಕೊಳ್ತೀರೋ ನಾನು ನೋಡುತ್ತೇನೆ. ನಾನಿನ್ನು ಬರುತ್ತೇನೆ.
ಧನಿಕರೇ, ನಿಮ್ಮ ಮಗ ಮಾತಿನಲ್ಲಿಯೂ ಬಲು ಚಾಣಾಕ್ಷ ಅಂತ ಕಾಣ್ತದೆ. ಫ್ಯಾಕ್ಟರಿಯಲ್ಲಿ ನನ್ನ ಸಂಗಡ ಮಾತು ಮಾತಿಗೂ ಜಗಳ ಮಾಡುತ್ತಾರೆ. ಒಟ್ಟಿನಲ್ಲಿ ಕೋಟ್ಯಾನುಗಟ್ಟಲೆ ಉತ್ಪನ್ನ ತೆಗೆಯುವ ಫ್ಯಾಕ್ಟರಿಯ ಗತಿಯೇನು? ನಾನಿನ್ನು ಬರ್ತೇನೆ ಧನಿಕರೇ, ಈಗಲೇ ಆಫೀಸಿಗೆ ಹೋಗಿ ಎಲ್ಲ ಲೆಕ್ಕ ಪತ್ರವನ್ನು ಒಪ್ಪಿಸ್ತೇನೆ.